ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಒಂದು ದೇಶ ಪ್ರೇಮಿಯಾಗಿ, ಒಬ್ಬ ಪ್ರೌಡ್ ಇಂಡಿಯನ್ ಆಗಿ, ಒಬ್ಬ ಭಾರತೀಯಳಾಗಿ ಖುಷಿ ಖುಷಿಯಾಗಿ ಒಂದು ಸಿನಿಮಾ ನೋಡಿದ್ದು ಅಂತ ಹೇಳಿದ್ರೆ ಆಜಾದ್ ಭಾರತ್. ಆ, ರೂಪಾ ಅಯ್ಯರ್ ಮ್ಯಾಮ್ ಯಾವಾಗ್ಲೂ ಅಷ್ಟೇ, ಸಿನಿಮಾ ಮಾಡಿದ್ರೆ ಒಂದು ಡಿಫ್ರೆಂಟ್ ಆಗಿ ಮಾಡ್ತಾರೆ. ಅವರ ಚಂದ್ರ ಸಿನಿಮಾ ಇಂದ ನಾವು ನೋಡ್ಕೊಂಡು ಬಂದ್ರೆ ಅದ್ರಲ್ಲಿ ಅವರು ಕ್ಯಾರೆಕ್ಟರ್ಸ್ನ ತೋರ್ಸೋದೇ ಒಂದು ಅದ್ಭುತವಾಗಿ, ಇದ್ರಲ್ಲಿ ಅವರೇ ನಟನೆ ಮಾಡಿ ಒಂದು ಈ ತರದ ಒಂದು ಪಾತ್ರ. ಭುವನ್ ಅವ್ರು ಹೇಳ್ದಂಗೆ ಇಲ್ಲಿವರೆಗೂ ನಾವು ಆರ್ಮಿಯಲ್ಲಿ ಗಂಡಸರು, ಆರ್ಮಿ ಆಫೀಸರ್ ಇವರು, ಇವ್ರು ಇಷ್ಟು ದುಡ್ದಿದ್ದಾರೆ, ಇವ್ರು ಇಷ್ಟು ಕೆಲಸ ಮಾಡಿದ್ದಾರೆ ನಮಗೋಸ್ಕರ ಅಂತ ನಾವು ಮಾತಾಡಿದೀವಿ. ಬಟ್ ಒಬ್ಬ ಫೀಮೇಲ್ ಹೋರಾಟಗಾರ್ತಿ ಬಗ್ಗೆ ನಾವು ಮಾತೇ ಆಡಲ್ಲ, because ನಮಗೆ ಐಡಿಯಾನೇ ಇಲ್ಲ. ಸೊ ಈ ಒಂದು ಪಾತ್ರ ನೀರಾ ಆರ್ಯ ಅನ್ನೋ ಒಂದು ಫ್ರೀಡಮ್ ಫೈಟರ್ ಬಗ್ಗೆ ಆ, ಎಷ್ಟು ಅದ್ಭುತವಾದ ಒಂದು ಸಿನಿಮಾ. ತುಂಬಾ ಖುಷಿ ಆಯ್ತು. ಮೈ ರೋಮಾಂಚನ ಆಗುತ್ತೆ, ಕಣ್ಣಲ್ಲಿ ನೀರ್ ಬರುತ್ತೆ. ಹೆಣ್ಮಕ್ಳು ಇಷ್ಟು ಕಷ್ಟಪಟ್ಟಿದಾರ ಫ್ರೀಡಮ್ ಫೈಟರ್ಸ್ ಆಗಿ ಅಂತ ಅನ್ಸುತ್ತೆ, ಖುಷಿ ಆಗುತ್ತೆ. ನಾವೆಲ್ಲ ಕೇಳಿದೀವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಎಲ್ಲ ಕೇಳಿದೀವಿ. ಬಟ್ ಫ್ರೀಡಮ್ ಫೈಟರ್ ಆಗಿ ಒಬ್ಬ I N A ಸೇರ್ಸ್ಕೊಂಡು ಸೇರ್ಕೊಂಡು ಯಾರು ಕಷ್ಟಪಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಸೊ ಖುಷಿ ಆಯ್ತು ನಂಗೆ ಈ ಸಿನಿಮಾ ನೋಡಿ. ಎಲ್ಲರೂ ಬಂದು ನೋಡಿ. ಆ, ನೀವು ಒಬ್ಬ ಪ್ರೌಡ್ ಇಂಡಿಯನ್, ನಂತರಾನೇ ಒಬ್ಬ ಪ್ರೌಡ್ ಇಂಡಿಯನ್ ಆಗಿದ್ರೆ ದಯವಿಟ್ಟು ಬಂದು ಆಜಾದ್ ಭಾರತ್ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಅಂಡ್ ರೂಪಾ ಅಯ್ಯರ್ ಮ್ಯಾಮ್ ಅವ್ರಿಗೆ congratulations and all the best. ತುಂಬಾ ಮುದ್ದಾಗಿ ಕಾಣಿಸ್ತಾರೆ, ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ and background score is too good. Cinema ನೋಡಿ. Thank you.
ಆಜಾದ್ ಭಾರತ್ ಅನ್ನುವಂಥ ಒಂದು ಅದ್ಭುತ ಸಿನಿಮಾನ ಜಸ್ಟ್ ನೋಡಿದ್ವಿ. ಭಾರತೀಯರೆಲ್ಲರೂ, ಹೆಮ್ಮೆಯ ಭಾರತೀಯರೆಲ್ಲರೂ ಈ ಸಿನಿಮಾವನ್ನು ನೋಡಲೇಬೇಕು. ನಾವು ಆ, ಈ ಫೌಜಲ್ಲಿ, ಅಂದರೆ ಆರ್ಮಿಯಲ್ಲಿ ಗಂಡಸರು ತುಂಬ ಕಷ್ಟಪಟ್ಟು ಆ, ಯುದ್ಧ ಮಾಡಿರೋದು, ಅದ್ರ ಬಗ್ಗೆ ಎಲ್ಲ ಕಥೆಗಳನ್ನು ಕೇಳಿದ್ದೀವಿ. ಇದು ಒಂದು ಹೆಣ್ಣಿನ ಕತೆ. ಒಂದು ಹೆಣ್ಣು ಆರ್ಮಿಯಲ್ಲಿ ಆ, ತನ್ನದೇ ಆದ ಒಂದು ಆ, ಛಾಪನ್ನ ಮೂಡಿಸಿರುವಂಥದ್ದು, ಅದರ ಬಗ್ಗೆ ಕತೆ ಮಾಡಿ ಮಾಡಿರುವಂಥದ್ದು ನಮ್ಮ ರೂಪಾ ಅಯ್ಯರ್ ಅವರು. ಅದ್ಭುತವಾದ ಡೈರೆಕ್ಷನ್, ಅದ್ಭುತವಾದ ನಟನೆಯನ್ನು ಮಾಡಿದ್ದಾರೆ. ಡೈರೆಕ್ಷನ್ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿತ್ತು, ಆದರೆ ಇಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ, ಸ್ಟ್ರಾಂಗ್ ಆಗಿ, ಮುದ್ದು ಮುದ್ದಾಗಿ ಎಲ್ಲ ಒಟ್ಟಿಗೆ ಇರುವ ಹಾಗೆ ಕಾಣಿಸ್ತಾರೆ ಸ್ಕ್ರೀನಲ್ಲಿ. ಖುಷಿ ಆಯಿತು. ಈ ಥರದ ನಮ್ಮ ಭಾರತದ ಆ, ಹೆಮ್ಮೆಯ ಬಗ್ಗೆ, ಭಾರತದ ಹಿಸ್ಟ್ರಿಯ ಬಗ್ಗೆ ಇನ್ನೂ ಹಲವಾರು ಸಿನಿಮಾಗಳು ಬರಬೇಕು. ರೂಪಾ ಅವರಿಗೆ, ಅವರ ಇಡೀ ತಂಡಕ್ಕೆ ನಾನು ಈ ಮೂಲಕ ವಿಶಸ್ಸನ್ನು ತಿಳಿಸೋಕ್ಕೆ ಬಯಸ್ತೇನೆ. All the best, Roopa ma'am and entire team.
ನಮಸ್ಕಾರ. ಮೊದಲನೇದಾಗಿ ಇವತ್ತು ನಾವು ಇಷ್ಟು ಮುಕ್ತವಾಗಿ ಇವತ್ತು ನಾವು ಮಾತಾಡ್ತಿದೀವಿ ಅಂದ್ರೆ, ಸ್ವತಂತ್ರವಾಗಿ ಇವತ್ತಿನ ನಮ್ಮ ದೇಶದಲ್ಲಿ, ಇದೆಲ್ಲದಕ್ಕೂ ಕಾರಣನೇ ಈ ನಮ್ಮ ರಿಯಲ್ ಹೀರೋಸ್. ಅಂಥದ್ರಲ್ಲಿ ಯಾವಾಗ ಇಂಥ ನೀರಾ ಆರ್ಯ ಅಂತ ಒಂದು ಹೆಣ್ಣು ಮಗಳ ಕತೆ ಹೇಳಕ್ ಹೊರಟಾಗ ಆ ಮೊದಲನ ಪ್ರಯತ್ನದಲ್ಲೇ ಡೆಫಿನೆಟ್ಲಿ ರೂಪಾ ಅಯ್ಯರವ್ರು ಗೆದ್ರು. ರೂಪಾ ಅಯ್ಯರವ್ರಿಗೆ, ಆ ಟೀಮ್ಗೆ ಅಭಿನಂದನೆಗಳು. ಆಲ್ಮೋಸ್ಟ್ ಪ್ರತಿ ವಾರ ವಾರ ನಾವು ಮೀಟ್ ಮಾಡ್ತೀವಿ ರೂಪಾ ಅವ್ರನ್ನ. ಆದ್ರೆ ಪಾತ್ರದಲ್ಲಿ, ನೀರಾ ಆರ್ಯ ಪಾತ್ರದಲ್ಲಿ ನನಗೆ ಈ ರೂಪ ಅವ್ರು ಕಾಣಿಸ್ಲಿಲ್ಲ. ಪಾಪ ಹೆಣ್ಮಗಳು ಎಷ್ಟು ಕಷ್ಟಪಟ್ಲು ತನ್ನ ಸ ತನ್ನ ಸೊಸೈಟಿಲಿ ಗಂಡನ್ನ ಬಿಟ್ಟು, ಗಂಡನಿಂದ. ನನ್ನ ಕತೆ ಏನೋ ರಿವೀಲ್ ಮಾಡಕ್ ಹೋಗಲ್ಲ. ಅದ್ಭುತ ಕ್ಲೈಮ್ಯಾಕ್ಸ್ ಅಂತೂ. ಬರೀ ದೇಶ ಸ್ವತಂತ್ರ ಅಂದಾಗ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಕೆಲವೇ ನಾಯಕರ ಹೆಸರುಗಳು. ಆದ್ರೆ ಇಂಥ ರಿಯಲ್ ಹೀರೋಗಳ ಹೊರಗೆ ತಗೊಂಬಂದು ಇವತ್ತು ಶೋಕೇಸ್ ಮಾಡಿದಂತ ರೂಪಾಜಿ ಅವರಿಗೆ ಅಂಡ್ ತಂಡಕ್ಕೂ ಅಭಿನಂದನೆಗಳು. ದಯವಿಟ್ಟು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಡೆಫಿನೆಟ್ಲಿ ಈ ವಿಚಾರಗಳನ್ನ ನಾವು ತಿಳಿಬೇಕು. ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಈ ಚಿತ್ರ ದಯವಿಟ್ಟು ಮಕ್ಕಳಿಗೆ ತೋರಿಸಿ. Thank you.
ತುಂಬ ಚಿಕ್ಕ ಹುಡುಗಿಯಿಂದ ನನಗೇನಾರು ಗಂಡು ಮಗು ಹುಟ್ಟಿದ್ರೆ ಸೈನ್ಯಕ್ಕೆ ಸೇರಿಸ್ಬೇಕು ಅಂತ ಇದ್ದೆ. ಆದರೆ ರೂಪಾ ಅಯ್ಯರವರ ಈ ಒಂದು ಚಿತ್ರದಲ್ಲಿ ಒಬ್ಬ ಸೈನಿಕನ ತಾಯಿಯಾಗಿ ನಾನು ಮಾಡಿದ ಅಭಿನಯ ನನ್ನ ಇಡೀ ವೃತ್ತಿ ಜೀವನದಲ್ಲಿ ಅತ್ಯಂತ ಒಂದು ಪರಿಣಾಮಕಾರಿಯಾದ ಒಂದು ಅಭಿನಯ ಅಂತ ಹೇಳ್ತೀನಿ. ಇದನ್ನ ನಾನು ಅಭಿನಯ ಅಂತ ಮಾಡಲಿಲ್ಲ, ನಿಜವಾಗ್ಲೂ ದೇಶಕ್ಕೆ ನನ್ನ ಮಗನೇ ಕೊಟ್ಟಿದ್ದೀನೇನೋ ಅನ್ನೋ ಒಂದು ಇದ್ರಲ್ಲಿ ಮಾ ಮನಸ್ಸಲ್ಲಿ ಇಟ್ಕೊಂಡು ಮಾಡಿದ್ದು. ಈ ಚಿನ್ ಚಿತ್ರದಲ್ಲಿ ಮಾಡಿದ್ದ ಒಂದು ಸಾರ್ಥಕತೆ ನನಗೆ ವಿವರ್ಸಕ್ಕೆ ಗೊತ್ತಾಗ್ತಾ ಇಲ್ಲ. ಅಂಥ ಒಳ್ಳೆ ಸಿನಿಮಾನ ರೂಪಾ ಅಯ್ಯರ್ ಅವ್ರು ಮಾಡಿದ್ದಾರೆ. ಇಂದಿನ ಒಂದು ಮಕ್ಕಳು, ಮುಂದಿನ ಜನ, ಇದು ಪ್ರಜೆಗಳು ಅಂತೀವಲ್ಲ, ದಯವಿಟ್ಟು ಎಲ್ಲ ತಂದೆ ತಾಯಿಗಳು ಇಂಥ ಒಂದು ದೇಶಭಕ್ತಿ ಇರೋ ಅಂತ ಚಲನಚಿತ್ರನ ನಿಮ್ಮ ಮಕ್ಳುಗಳನ್ನ, ಮೊಮ್ಮಕ್ಳುಗಳನ್ನ ಎಲ್ಲರೂ ಬಂದು ದಯವಿಟ್ಟು ನೋಡಿ ಪ್ರೋತ್ಸಾಹಿಸ್ಬೇಕು. ನಾನು ಸಿನಿಮಾ ಜೊತೆಗೆ ರೂಪನ್ ಜೈ ಅಂತೀನಿ. ಯಾಕೆ ಅಂದರೆ ಇಂಥ ಒಂದು ಧೈರ್ಯ, ಅವಳು ಹುಟ್ಟಿನಿಂದನೇ ಒಂಥರ ಧೈರ್ಯವಂತೆ. ನಿನ್ನೆ ಎರಡು ಗಂಟೆ ತನಕ ನಾನು ರೂಪನ ಒಂದು ಸಂದರ್ಶನನ ಕೇಳ್ತಾನೇ ಮಲ್ಕೊಂಡಿದ್ದೆ. ಅವಳೆಷ್ಟು ಕಷ್ಟಪಟ್ಟಿರೋದು, ಅಂಥವ್ರಿಂದನೇ ಸಾಧ್ಯ ಇಂಥದ್ದೆಲ್ಲ ಮಾಡೋಕ್ಕೆ. ದಯವಿಟ್ಟು ಎಲ್ಲರೂ ಈ ಚಿತ್ರನ ನೋಡಿ, ಮನೆ ಮನೆಯವರು ನೋಡಬೇಕು, ಎಲ್ಲರೂ ನೋಡಬೇಕು, ಪ್ರೋತ್ಸಾಹಿಸಿ. ನನಗೆ ಇಂಥ ಅವಕಾಶ ಸಿಕ್ಕಿದ್ದು ನನ್ನ ದೇಶಕ್ಕೆ ನನ್ ಏನು ಹೇಳಕ್ಕೆ ಬಾಯಿ ಹೊರಡ್ತಾ ಇಲ್ಲ. ಅತ್ಯಂತ ನಮಸ್ಕಾರಗಳು. ಜೈ ಭಾರತ್ ಮಾತಾ ಕಿ ಜೈ.
ಆಜಾದ್ ಭಾರತ್ ಚಿತ್ರ ನೋಡುವಂಥ ಸಂದರ್ಭದಲ್ಲಿ ಒಂದು ಆ ಮೀರಾ ಆಲಿಯಾ ಅಂತಕ್ಕಂಥ ಒಂದು ಆ ಕ್ಯಾರೆಕ್ಟ್ರು ಸ್ವತಂತ್ರ ಭಾರತಕ್ಕೆ ಎಷ್ಟು ತಲೆ ಕೆಡಿಸ್ಕೊಂಡು ಹೇಗೆಲ್ಲ ಶ್ರಮ ವಹಿಸಿದ್ರು, ಹೇಗೆಲ್ಲ ಇನ್ವಾಲ್ವ್ ಆಗಿದ್ರು, ಏನೆಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸಿದ್ರು ಅನ್ನೋದನ್ನ ಎಳೆ ಎಳೆಯಾಗಿ ಕಣ್ಣಿಗೆ ಕಟ್ಟೋ ಹಾಗೆ ಚಿತ್ರಣವನ್ನು ಮಾಡಿ ನಿರ್ಮಾಣನೂ ಮಾಡಿಕೊಂಡು, ಚಿತ್ರ ನಿರ್ಮಾಣನೂ ಮಾಡಿ ನಿರ್ಮಾಪಕಿಯಾಗಿ ನಿರ್ದೇಶನನೂ ಮಾಡಿಕೊಂಡು ಏನು ನಮ್ಮ ಮೇಡಮ್ಮು ರೂಪಾ ಅಯ್ಯರ್ ಅವರು ಆ ಒಂದು ಇದಕ್ಕೆ ಅವರ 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 ಶ್ರಮ ಪ್ರತಿಯೊಂದು ಫ್ರೇಮ್ನಲ್ಲೂ ಕೂಡ ಕಾಣಿಸ್ತಾ ಇತ್ತು. ಮುಂದಿನ ಪೀಳಿಗೆಗಳು ಅಂದರೆ ಈಗ ನನ್ನ ಎಲ್ಲ ನನ್ನ ಸ್ನೇಹಿತರುಗಳು ಹೇಳಿದಾಗೆ ಇವತ್ತಿನ ಈ ಪೀಳಿಗೆ ಏನಿದೆ ಇವರುಗಳಿಗೆಲ್ಲ ಮಹಾತ್ಮ ಗಾಂಧೀಜಿ ಯಾರು ಅಂತ ಮುಂದಿನ ದಿನಗಳಲ್ಲಿ ಹೇಳುವಂಥ ವಾತಾವರಣ ಇದೆ. ಅಂಥದ್ರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವ್ರ ಜೊತೆಲಿದ್ದಂಥ ಒಂದು ಆ ಮೀರಾ ಆಲಿಯಾ ಅಂತಕ್ಕಂಥ ಒಂದು ಆ ಕ್ಯಾರೆಕ್ಟ್ರು ಇಷ್ಟೆಲ್ಲ ಕಷ್ಟಪಟ್ಟಿತ್ತು ಅಂತಕ್ಕಂಥದ್ದು ನಮಗೂ ಕೂಡ ಭಾಳಷ್ಟು ಜನಕ್ಕೆ ಗೊತ್ತಿರಲಿಲ್ಲ. ನಾವು ಸುಮ್ಮನೆ ಏನೋ ಹೇಳ್ಬಿಡ್ಬೋದು ಇದು ಅದು ಅಂತ ಹೇಳಿ ಅಂತ, ಬಟ್ ನಮಗೂ ಕೂಡ ಅಷ್ಟು ಡೀಪಾಗಿ ವಿಚಾರ ಗೊತ್ತಿರಲಿಲ್ಲ. ಅಷ್ಟು ವ್ಯವಸ್ಥಿತವಾಗಿ, ಅರ್ಥಗರ್ಭಿತವಾಗಿ ಮತ್ತು ಎಳೆ ಎಳೆಯಾಗಿ ಸಣ್ಣ ಮಕ್ಕಳಿಗೂ ಕೂಡ ಅದು ರೀಚ್ ಆಗುವಂಥ ಒಂದು ಆ ಚಿತ್ರಣ ಮಾಡಿರ್ತಕ್ಕಂಥ ರೂಪಾಯ ಮೇಡಮ್ ಅವರ ಆ ಒಂದು ಕಾರ್ಯಕ್ಕೆ ನಾವು ಶ್ಲಾಘನೀಯ. ಅಷ್ಟೇ ಅಲ್ಲ, ದಯಮಾಡಿ ಪ್ರತಿಯೊಬ್ಬರು, ನಾನು ನಾನು ಎಲ್ಲರನ್ನೂ ಈ ಮೂಲಕ ಕೇಳ್ಕೊತೀನಿ, ಮಕ್ಕಳನ್ನ ಕರ್ಕೊಂಡು ಬಂದು ಕುಟುಂಬ ಸಮೇತರಾಗಿ ಬಂದು ಚಿತ್ರ ನೋಡಿ ನಮ್ಮ ದೇಶದ ಬಗ್ಗೆ ಹೆಮ್ಮೆ ಅಂತಕ್ಕಂಥದ್ದು ಇನ್ನೂ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ಅವರು ಅವ್ರವ್ರು ಆ್ಯಕ್ಟ್ ಮಾಡ್ತಾ ಇದ್ರೆ ರೋಮ ರೋಮ ರೋಮ್ಗಳೆಲ್ಲ ನಿಂತ್ಕೊಂಡ್ಬಿಡ್ತದೆ. ಅಂದರೆ ಅಷ್ಟು ಆ ಇನ್ವಾಲ್ವ್ಮೆಂಟ್ ಇತ್ತಲ್ಲ, ಅದು ಭಾಳ ಖುಷಿ ಆಯಿತು. ಆಲ್ the best madam, ಒಳ್ಳೇದಾಗಲಿ.
ಎಸ್ಪೆಷಲಿ ನಮ್ಮ ಫ್ಯೂಚರ್ ಜನರೇಷನ್ಸ್ ಇದಾರಲ್ಲ ಮಕ್ಕಳು, ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಈ ತರ ಮೂವೀಸ್ ನಾವು ತೋರಿಸ್ಬೇಕು to show what is the value of the freedom that we have today. ನಮ್ಮ ಇವಾಗ ಬರ್ತಿರೋ ಜನರೇಷನ್ ಅವ್ರುಗಳಿಗೆ ನಮ್ಮ ಫ್ರೀಡಮ್ ಬಗ್ಗೆ ಅಥವಾ ನಮ್ಮ ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಏನು ವ್ಯಾಲ್ಯೂಸ್ ಗೊತ್ತಿಲ್ಲ. So this movie actually touches the roots and ತುಂಬಾ ಚೆನ್ನಾಗಿ they have brought about the you know the power of women and the contribution of women, ಹೆಂಗ್ ಹೆಂಗೆ ಮಹಿಳೆಯರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತಗೊಂಡ್ಬಂದಿದ್ದಾರೆ. ಅಂಡ್ ನಾವ್ ನಾವ್ ಇಷ್ಟು ದಿವಸ ಅನ್ಕೊಂಡಿದ್ವಿ ಬರೀ ಮೆನ್ ಅಂದ್ರೆ ಪುರುಷರು ಮಾತ್ರನೇ ಹೋರಾಡಿದ್ದಾರೆ ಅಂತ, ಬಟ್ ಮಹಿಳೆಯರು ಸ್ವಾತಂತ್ರ್ಯ ದಿನ you know in the struggle for our freedom they have also put in their effort ಅನ್ನೋದನ್ನ ತುಂಬಾ ಚೆನ್ನಾಗಿ ತಗೊಂಡ್ಬಂದಿದ್ದಾರೆ. It's a very different movie and all of us should watch it. It's a very good movie and very emotional, bringing about the struggle of women as to how they've gone about with this. Jai Hind.
College ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವತ್ತು ಆಜಾದ್ ಭಾರತ್ ಇದು ಎರಡು ಗಂಟೆಯ ಈ ಚಿತ್ರ ಏನಿದೆ, ನಿಜವಾಗ್ಲೂ ದೇಶಭಕ್ತಿ ಇರುವಂತ ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ಚಿತ್ರ. ಮೀರಾ ಅವರ ಒಂದು ಪಾತ್ರ, ಮೀರಾ ಆರ್ಯ ಅವರ ಪಾತ್ರ ರೂಪಾ ಅಯ್ಯರ್ ಅವರು ಹೇಗ್ ಮಾಡಿದಾರೆ ಅದು, ಅದರಲ್ಲೂ ಕೊನೆಯ ಒಂದು ಆ ಒಂದು ಮೂವತ್ತು ನಿಮಿಷದ ಬಹಳ ಚೆನ್ನಾಗಿದೆ.
ಮೀರಾ.
ಹಾಡುಗಳು ಕೂಡ ಪ್ರತಿಯೊಂದರಲ್ಲೂ ಪ್ಯಾಟ್ರಿಯಾಟಿಕ್ ನಾವು ನೋಡ್ಬೋದು. ಪ್ರತಿಯೊಂದು ಸೀನು ಕೂಡ ಸ್ವಾತಂತ್ರ್ಯ ಪೂರ್ವ ಇದರಲ್ಲಿ ನಾವೆಲ್ಲ ಓದಿ ತಿಳ್ಕೊಂಡಿದೀವಿ ಬಿಟ್ರೆ ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲ್ಲ. ಹೇಗ್ ಮಾಡಿದ್ದಾರೆ ಪ್ರತಿಯೊಂದನ್ನು ನಾವು ಹಿಸ್ಟ್ರಿಯಲ್ಲಿ ಓದಿದ್ದಷ್ಟೇ. ಆದ್ರೆ ಈ ಮೂವಿ ನೋಡಿದಾಗ ಅನ್ನಿಸ್ತು, ನಿಜಕ್ಕೂ ತ್ಯಾಗದಿಂದ ಪಡೆದಂತಹ ಈ ಸ್ವಾತಂತ್ರ್ಯವನ್ನು ಮೌಲ್ಯದಿಂದ ಎಲ್ಲರೂ ಉಳಿಸ್ಕೊಳ್ಳೋಣ ಅಂತ ಹೇಳುತ್ತಾ, ಭಾರತ್ ಮಾತಾ ಕಿ ಜೈ.
ಬೋಸ್ ಅವರ ಬೇರೆ ಬೇರೆ ಚಿತ್ರಗಳನ್ನು ನೋಡಿದ್ದೆ, ಬೇರೆ ಬೇರೆ ಭಾಷೆಯಲ್ಲಿ ಮೂಡಿ ಬಂದಿರತಕ್ಕಂಥದ್ದು. ಇವತ್ತು ರೂಪಾಯರವರ ನಿರ್ದೇಶನ, ಸಾಹಿತ್ಯ, ಸಂಶೋಧನೆ ಮತ್ತು ಪಾತ್ರ ಮಾಡಿ ಒಂದು ಹೊಸ ಅಧ್ಯಾಯವನ್ನು ತೆರೆದಿದ್ದಾರೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮತ್ತು ಸ್ವಾತಂತ್ರ್ಯ ಗಳಿಸಲಿಕ್ಕೆ ಕ್ರಾಂತಿ ಪುರುಷರು ಏನೆಲ್ಲ ಮಾಡಿದ್ರು, ವಿಶೇಷವಾಗಿ ಮಹಿಳಾ ಸೇನೆಯನ್ನ ಕಟ್ಟಿದಂತಹ ಸುಭಾಷ್ ಚಂದ್ರ ಬೋಸ್ ಅವರ ಹಿನ್ನೆಲೆಯಲ್ಲಿ ಆ ನೀರಾ ಅಂತಕ್ಕಂಥ ಒಂದು ಮಹಿಳೆ ಸ್ವಾತಂತ್ರ್ಯಕ್ಕೋಸ್ಕರ ಏನೆಲ್ಲ ತ್ಯಾಗ ಮಾಡ್ತಾರೆ ಅನ್ನೋದು ಪ್ರತಿಯೊಬ್ಬರು, ಇಂದಿನ ಮಕ್ಕಳು, ಮುಂದಿನ ಮಕ್ಕಳು, ಇಡೀ ದೇಶದ ಪ್ರಜೆಗಳು ನೋಡ್ತಕ್ಕಂಥದ್ದು ಒಂದು ಚಿತ್ರವಾಗಿದೆ. ಅಲ್ಲಿ ಎಷ್ಟು ಚೆನ್ನಾಗಿ ತೆಗೆದುಕೊಂಡೋಗಿದೆ ಕಥಾ ಹಂದರವನ್ನ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ ಮತ್ತು ಬರ್ತಕ್ಕಂಥ ಹಾಡುಗಳು ತುಂಬಾ ಚೆನ್ನಾಗಿದೆ. ಅವರಂತೂ ಅಮೋಘವಾಗಿ ನೀರಾ ಪಾತ್ರವನ್ನು ಅಭಿನಯಿಸಿದ್ದಾರೆ. ನಾನು ಕೇಳ್ಕೊಳ್ಳೋದೇನೆಂದ್ರೆ, ಇಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದ ಇತಿಹಾಸವನ್ನ ಪರಿಚಯಿಸ್ತಕ್ಕಂಥ ದಿನಗಳಲ್ಲಿ ಯಾರೆಲ್ಲ ತ್ಯಾಗ ಮಾಡಿದ್ರು, ಹೇಗೆಲ್ಲ ತ್ಯಾಗ ಮಾಡಿದ್ರು, ಆಂತರಿಕ ಶತ್ರುಗಳು ಯಾರು ಅನ್ನೋದನ್ನ ತುಂಬಾ ಚೆನ್ನಾಗಿ ಚಿತ್ರದಲ್ಲಿ ತೋರಿಸಿದ್ದಾರೆ. ದಯವಿಟ್ಟು ನೋಡಿ. ಇಂಥ ಚಿತ್ರಗಳನ್ನ ಪ್ರೋತ್ಸಾಹ ಮಾಡಿದಾಗ ಮಾತ್ರ ದೇಶದಲ್ಲಿ ನಿಜವಾಗ್ಲೂ ದೇಶ ಪ್ರೇಮ ಅಥವಾ ದೇಶದ ಬಗ್ಗೆ ಒಂದು ಜಾಗೃತಿ ಮೂಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಎಂಟೈರ್ ಟೀಮ್ಗೆ ನಾನು ಆಲ್ the best ಹೇಳ್ತೇನೆ. ಮತ್ತು ದಯವಿಟ್ಟು ಮಕ್ಕಳನ್ನ ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾವನ್ನ ಸಿನಿಮಾವನ್ನ ನೋಡಿ ಮತ್ತು ರೂಪಾಯಿಯರವರಿಗೆ ಮತ್ತು ಅವ್ರ ತಂಡಕ್ಕೆ ಮತ್ತೊಮ್ಮೆ ಅಭಿನಂದನೆಗಳು. ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನ ಕುಟುಂಬ ಸಮೇತರಾಗಿ ಬಂದು ನೋಡಿ. ಮತ್ತೊಮ್ಮೆ ಆಲ್ the best.
ಆಗಿ ಕೊಟ್ಟಿರ್ತಕ್ಕಂತಹ, ಕನ್ನಡಿಗಳಾಗಿ ಹಿಂದಿ ಚಿತ್ರವನ್ನ ಮಾಡಿ ಭಾರತ್ ಮಾತೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ನನ್ನ ಆಜಾದ್ ಭಾರತ್. ಈ ತಿಂಗಳಲ್ಲಿ ನಾವು ರಿಲೀಸ್ ಮಾಡಿರೋದು ಯಾಕೆ ಅಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮ ಮಾಸ ಇಪ್ಪತ್ತ್ ಮೂರನೇ ತಾರೀಕು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಜಾನ್ವರಿನಲ್ಲಿ ರಿಲೀಸ್ ಮಾಡಿ ಇಡೀ ದೇಶ ಅವ್ರಿಗೆ ಒಂದು ಟ್ರಿಬ್ಯೂಟ್ ಮತ್ತೆ ಗೌರವವನ್ನ ಸಲ್ಲಿಸಬೇಕು ಅಂತ. ನೇತಾಜಿ ಅವರ ಎಷ್ಟು ಯೂನಿಕ್ ಪರ್ಸನಾಲಿಟಿ ಅಂತ ಹೇಳಿದ್ರೆ ನಾವು ಎಷ್ಟೊಂದು ಹಿಸ್ಟ್ರಿಲಿ ಎಷ್ಟೊಂದು ಅನ್ಸಂಗ್ ಹೀರೋಸ್ ಪರ್ಸನಾಲಿಟೀಸ್ ನೋಡಿರ್ತೀವಿ. ಆದ್ರೆ ಪ್ರಪಂಚದಲ್ಲೇ ಯಾರೂ ಕೂಡ ಒಬ್ಬ ಮಹಿಳೆ ಬಂದು ರಾಣಿಗೆ ಸಮಾನ, ಅವಳಲ್ಲಿ ರಾಣಿ ಎಷ್ಟು ಕಾಳಿ ಎಷ್ಟು ತಾಕತ್ತಿದೆ, ಅವಳು ಎದ್ದು ನಿಂತು ದೇಶಕ್ಕೆ ಕೆಲಸ ಮಾಡಬಹುದು ಅಂತ ಅನ್ನೋದನ್ನ ಮುಂದಿಂದನ್ನ ಅವರು ಗಮನಿಸಿದಂತ ವ್ಯಕ್ತಿ ಅವರೊಬ್ಬರೇನೆ ದೇಶದಲ್ಲಿ ಆ ಮಹಿಳಾ ಆರ್ಮಿಯನ್ನ ರಾಣಿ ಝಾನ್ಸಿ ರೆಜಿಮೆಂಟ್ ನ ಕಟ್ಟಿದಂತ ವ್ಯಕ್ತಿ. ಆ ಸೊ ಹಾಗಾಗಿ ನಾನೊಬ್ಬ ಮಹಿಳೆಯಾಗಿ ನನ್ನಲ್ಲಿ ಅಪಾರವಾದ ದೇಶಭಕ್ತಿ ಇರೋದ್ರಿಂದ ನಾನು ಈ ಸಬ್ಜೆಕ್ಟ್ ನ ಚೂಸ್ ಮಾಡ್ಕೊಂಡು ಅದೇ ಸಬ್ಜೆಕ್ಟ್ ನ ತಗೊಂಬಂದು ತೋರಿಸ್ಬೇಕು ಅಂತ ಮಾಡಿದ್ದು. ಅದ್ರಲ್ಲಿ ಎಸ್ಪೆಷಲಿ ನೀರಾ ಆರ್ಯ ಅವರ ಕ್ಯಾರೆಕ್ಟರ್ನ ತಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನೀರಾ ಆರ್ಯ ತನ್ನ ಗಂಡನ್ನೇ ಕೊಲೆ ಮಾಡಿ ನೇತಾಜಿ ಅವರು ನನ್ನ ದೇಶಕ್ಕೆ ಬೇಕು ಅನ್ನೋದನ್ನ ಡಿಸಿಷನ್ ನ ತಗೊಳ್ಳೋದೇ ಒಂದು ಮೇಜರ್ ಡಿಸಿಷನ್ ಲೈಫಲ್ಲಿ. ಅದನ್ನ ತಗೊಂಡು ದೇಶಕ್ಕಾಗಿ ನನಗೆ ಲೀಡರ್ ಮುಖ್ಯ ಅಂತ, ಅವಳು ಕುಟುಂಬ ಅಲ್ಲ ದೇಶ ಪೆಹ್ಲೆ ಅಂತ ಅದನ್ನ ತಗೊಂಡಾಗ್ಲೂ ಡಿಸಿಷನ್ ಅವಳನ್ನ ಜೈಲ್ಗೆ ಹಾಕಿ ಅವಳಿಗೆ ಬ್ರೆಸ್ಟ್ ಕಟ್ ಮಾಡಿ ಬಿಸಾಕಿದ್ರು ಕೂಡ ಈಗಿನ ಕಾಲದ ಮಕ್ಕಳು ಚಿಕ್ಕ ಚಿಕ್ಕ ವಿಷಯಕ್ಕೆನೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ತುಂಬಾ ಸೂಕ್ಷ್ಮವಾಗಿರ್ತಾರೆ. ಆದ್ರೆ ನೀರಾ ಆರ್ಯ ಮತ್ತೆ I N A ನಲ್ಲಿ ಇದ್ದಂತ ಚಿಕ್ಕ ಚಿಕ್ಕ ಮಕ್ಳಿಗೆ ಎಷ್ಟು ಸ್ಟ್ರಾಂಗ್ ವ್ಯಕ್ತಿತ್ವ ಇತ್ತು ಅಂದ್ರೆ ಊಟ ತಿಂಡಿ ಇಲ್ಲದೆ ಇದ್ರು, ಇಂಟರ್ನೆಟ್, ಮೊಬೈಲು, ಫೋನು ಮತ್ತೆ ಕಂಪ್ಯೂಟರ್ ಇಲ್ಲದೆ ಹೋದ್ರು ಯಾರಿಂದನೂ ಸಾಲ ತಗೊಂಡು ಇವ್ರಿಂದ ತಗೊಂಡು ಇವ್ರಿಗೆ ಮೋಸ ಮಾಡು, ಇವ್ರಿಂದ ತಗೊಂಡು ಇವ್ರಿಗೆ ಮೋಸ ಮಾಡು ಅನ್ನೋ ಕೆಟ್ಟ ಬುದ್ಧಿ ಇಲ್ಲದೆ ಇದ್ರು, ಆ ಥರ ವ್ಯವಸ್ಥೆಗಳು ಇಲ್ಲದೆ ಇದ್ರು ಸ್ಟ್ರಾಂಗ್ ವ್ಯಕ್ತಿತ್ವಗಳಾಗಿದ್ರು. ಆ ವ್ಯಕ್ತಿತ್ವ ನನ್ನ ಈಗಿನ ಕಾಲದ ಮಕ್ಕಳಲ್ಲಿ ಬೇರೂರ್ಬೇಕು ಅನ್ನೋದೊಂದೇ ಒಂದು ಕಾರಣದಿಂದ ನಾನು ಆಜಾದ್ ಭಾರತದ ಕಥೆನ ತಗೊಂಡಿದ್ದು. ಯಾಕೆಂದ್ರೆ ಅವತ್ತಿನ ಕಾಲದಲ್ಲಿ ಏನೂ ಇಲ್ದೇನೆ ಅವರೆಲ್ಲ ಸ್ಯಾಕ್ರಿಫೈಸ್ ಮಾಡ್ಕೊಂಡ್ರು. ನೀರಾರಿಯಾಗ ಅಷ್ಟು ಟಾರ್ಚರ್ ಕೊಟ್ರು ಅವಳು ಮತ್ತೆ ತಿರುಗಿ ಸಮುದ್ರದಲ್ಲಿ ಬಿಸಾಕಿದ್ರು ಅವಳು ಬದುಕಿ ಹೂ ಮಾರ್ಕೊಂಡಿದ್ದು, ತನ್ನ ಜೀವನ ತ್ಯಾಗ, ದೇಹ ತ್ಯಾಗ ಮಾಡಿ ಜೀವನ ಬಿಟ್ಟಿದ್ದು ಅವಳು ತೊಂಬತ್ನಾಲ್ಕು ತೊಂಬತ್ತಾರನೇ ವಯಸ್ಸಿನಲ್ಲಿ. ಸೊ ಅವಳು ಸ್ವಾವಲಂಬಿಯಾಗಿ ದುಡ್ಕೊಂಡು ಬದುಕಿದ್ಲು. ಈ ವ್ಯಕ್ತಿತ್ವಗಳು ನಮ್ಮ ಮಕ್ಕಳಲ್ಲಿ ಮೈಗೂಡಿಸ್ಕೊಳ್ಬೇಕು. ನಾನು ಸ್ವಾವಲಂಬಿಯಾಗಿರ್ಬೇಕು, ಇನ್ನೊಬ್ರು ಕಿತ್ಕೊಂಡು ಮೋಸ ಮಾಡಬಾರ್ದು, ನಾನೇ ದುಡ್ಕೊಂಡು ತಿನ್ಬೇಕು, ಆಮೇಲೆ ನನ್ಗೆ ಹಿಂಗ್ ಆಯ್ತು ಅಂದ್ಬಿಟ್ಟು ದೇವ್ರೇನೂ ಕೊಟ್ಟಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬಾರ್ದು. ನಮ್ಗೆ ಮಾಡಕ್ ಬೇಕಾದಷ್ಟು ಕೆಲಸ ಇದೆ ಸಮಾಜದಲ್ಲಿ, ಅದನ್ನೆಲ್ಲ ಮಾಡ್ಕೊಂಡು ಒಳ್ಳೆ ವ್ಯಕ್ತಿಗಳಾಗಿರ್ಬೇಕು. ಮತ್ತೆ ಅವರೆಲ್ಲರೂ ಸೇರಿ ಕೊಟ್ಟಂತ ಸ್ವಾತಂತ್ರ್ಯ ನಾನು ನೀವೆಲ್ಲ ಇವತ್ತು ಅನುಭವಿಸ್ತಾ ಇರುವಂತ ಸ್ವಾತಂತ್ರ್ಯ. ಎಷ್ಟೋ ಜನ ತಾಯಂದ್ರು, ತಂದೆಯಂದ್ರು, ಅಣ್ಣ ತಮ್ಮಂದ್ರು ದೇಶಕ್ಕಾಗಿ ತ್ಯಾಗ ಮಾಡಿರೋದಕ್ಕೆ ನಾವೆಲ್ಲರೂ ಇವತ್ತು ಅಣ್ಣ ತಮ್ಮಂದ್ರು, ಅಪ್ಪ ಅಮ್ಮಂದ್ರ ಜೊತೆ ನಾವು ಸುಖವಾಗಿ ಜೀವನ ನಡೆಸ್ತಾ ಇದೀವಿ. ಸೊ ಹಾಗಾಗಿ ನಾನೇನು ನನ್ನ ಕನ್ನಡಿಗರಲ್ಲಿ, ಭಾರತವಾಸಿಗಳಲ್ಲಿ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, it's a tribute to Netaji. Forget about Roopa Iyer. Roopa Iyer ಯಾರು ಅನ್ನೋದು ಮುಖ್ಯ ಅಲ್ಲ. ನಾನೊಂದು ಸುಮ್ಮನೆ ನಿಮಿತ್ತ ಮಾತ್ರಕ್ಕೆ ನನ್ನ ದೇಹ ನನಗೊಂದು ಹೆಸರು ಕೊಟ್ಟಿರೋದು ದೇವರು. ಸೊ ನೀವೆಲ್ಲರೂ ಹೋಗಿ ವೀಕ್ಷಿಸ್ಬೇಕು ಈ ಸಿನಿಮಾನ. ಯಾಕೆ ಅಂದ್ರೆ ಮಕ್ಕಳ ಸಮೇತ ಮತ್ತೆ ಹರ್ ದೇಶವಾಸಿಯಂಕೋ ದೇಖ್ನಾ ಹೈ ಅಂತ ನಾ ಹೇಳ್ತೀನಿ. ಪ್ರತಿ ಭಾರತೀಯ ಪ್ರಜೆಯೂ ಈ ಚಿತ್ರವನ್ನ ನೋಡಿ ನೇತಾಜಿಗೆ ಟ್ರಿಬ್ಯೂಟ್ ಸಲ್ಲಿಸಬೇಕು ಅನ್ನೋದು ನನ್ನ ಕೋರಿಕೆ.